ಇಂದಿನ ಈ ಸುಂದರ ಸಮಾರಂಭದ ವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಗಣ್ಯರೇ, ಈ ಸಮಾರಂಭಕ್ಕೆ ಸೊಬಗನ್ನು ನೀಡುತ್ತಿರುವ, ಈ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವ ನಮ್ಮ ಪ್ರೀತಿಯ ಮುತ್ತು ರತ್ನಗಳೇ, ಮೊತ್ತ ಮೊದಲಿಗೆ ತಮಗೆಲ್ಲರಿಗೂ ಈ ದಿನದ ಶುಭಾಶಯಗಳನ್ನು ಕೋರುತ್ತೇನೆ. ಆತ್ಮೀಯರೇ, ಇಂದು ನಾವೆಲ್ಲರೂ 5 ದಶಕಗಳ ನಂತರ ನಡೆಯುವ ವಿನೂತನ ಸುಂದರ ಸುವರ್ಣ ಸಂಭ್ರಮ ಹಾಗೂ ಗುರುವಂದನಾ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದೇವೆ. ಈ ಹಿಂದೆ ನಮ್ಮ ಸೈಂಟ್ ಮೇರಿ ಶಾಲೆಯಲ್ಲಿ ಕಲಿತ ಸುಂದರ ಮನಗಳನ್ನು ಬೆಸೆಯುವ ಪುನರ್ಮಿಲನದ ಅದ್ಭುತ ಅಪರೂಪದ ಸಮಾರಂಭದೊಂದಿಗೆ ವಿದ್ಯಾರ್ಥಿ ಜೀವನವನ್ನು ನೆನಪಿಸುವ ಸುಂದರ ಕ್ಷಣದಲ್ಲಿ ಸಾಕ್ಷಿಯಾಗಿ ಭಾಗಿಯಾಗುವುದು ನನ್ನ ಸೌಭಾಗ್ಯವೇ ಸರಿ. ಅದೆಷ್ಟೋ ವಿದ್ಯಾರ್ಥಿಗಳು ಈ ನಮ್ಮ ಒಂದು ಶಾಲೆಯಲ್ಲಿ ಅರ್ಥಪೂರ್ಣ ಚೌಕಟ್ಟಿನೊಂದಿಗೆ ಶಿಸ್ತುಬದ್ಧ ಜೀವನ ನೀಡಿ ಬದುಕನ್ನು ಉಜ್ವಲಗೊಳಿಸಿದ್ದಾರೆ. ಅದೆಷ್ಟೋ ವಿದ್ಯಾರ್ಥಿಗಳ ಕನಸುಗಳಿಗೆ ನೀರೆರೆದು ಈ ನಮ್ಮ ಶಾಲೆ ಪೋಷಿಸಿದೆ. ಮಣ್ಣಿಗೆ ಸಂಸ್ಕಾರ ನೀಡಿದರೆ ಮಡಿಕೆಯಾಗುತ್ತದೆ, ಚಿನ್ನಕ್ಕೆ ಸಂಸ್ಕಾರ ನೀಡಿದರೆ ಒಡವೆಯಾಗುತ್ತದೆ, ಮಾನವನಿಗೆ ಸಂಸ್ಕಾರ ನೀಡಿದರೆ ದೇವ ಮಾನವನಾಗ್ತಾನೆ ಎಂಬ ಮಾತುಗಳು ಖಂಡಿತವಾಗಿಯೂ ಈ ನಮ್ಮ ಹಿರಿಯ ವಿದ್ಯಾರ್ಥಿ ಬಳಗವನ್ನು ನೋಡುವಾಗ ನಿಜವೆನಿಸುತ್ತದೆ. ಈ ಪುಣ್ಯ ಕೆಲಸವನ್ನು ಅತ್ಯಂತ ಶ್ರದ್ಧೆ, ಪ್ರೀತಿ, ಕಾಳಜಿಯಿಂದ ತಮ್ಮ ಶಕ್ತಿ ಮೀರಿ ಶ್ರಮಿಸಿ ನಿರ್ವಹಿಸಿ ಇಂದು ನಮ್ಮ ಹಿರಿಯ ವಿದ್ಯಾರ್ಥಿಗಳ ಮನಗಳಲ್ಲಿ ಮನೆ ಮಾಡಿರುವ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ತರಗತಿ ಶಿಕ್ಷಕಿ ಹಾಗೂ ಗಣಿತ ಶಿಕ್ಷಕಿಯಾಗಿದ್ದಂತಹ ವಂದನೀಯ ಸಿಸ್ಟರ್ ಶೀಲಾ ಹಾಗೂ ಸಹ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿದ ಶ್ರೀಮತಿ ಸಿಸಿಲಿಯರವರು ಇಲ್ಲಿ ಉಪಸ್ಥಿತರಿದ್ದಾರೆ. ಹಾಗೂ ಅವರೊಂದಿಗೆ ಈ ಕಾರ್ಯದಲ್ಲಿ ಕೈ ಜೋಡಿಸಿದಂತಹ ಎಲ್ಲ ನಮ್ಮ ಶಿಕ್ಷಕ ವೃಂದಕ್ಕೆ ನಮ್ಮ ಆಡಳಿತ ಮಂಡಳಿ ಅರ್ಸುಲೈನ್ ಫ್ರಾನ್ಸಿಸ್ಕನ್ ಸೊಸೈಟಿಯ ಪರವಾಗಿ ತುಂಬು ಹೃದಯದ ಅಭಿನಂದನೆ, ನಮನ ಹಾಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ. ಪ್ರಿಯರೇ, ನೀವುಗಳು ಎಷ್ಟೇ ದೊಡ್ಡ ಹುದ್ದೆಯನ್ನು ಅಲಂಕರಿಸಿದರೂ ನಿಮ್ಮ ಜೀವನವನ್ನು ರೂಪಿಸಲು ನೆರವಾದ ಶಿಕ್ಷಕ ವೃಂದ ಹಾಗೂ ಶಾಲೆಯ ಮೇಲಿನ ಭಾವನಾತ್ಮಕ ಸೆಳೆತದಿಂದ ಇಲ್ಲಿ ಒಟ್ಟು ಸೇರಿದ್ದೀರಾ.
ನಿಮಗೆ ಶಾಲೆಯ ಮೇಲಿರುವ ಅಭಿಮಾನ, ಶಿಕ್ಷಕರಿಗೆ ತೋರಿಸುವ ಗೌರವ, ಪ್ರೀತಿ ನೋಡುವಾಗ ನನಗೆ ಅಪಾರ ಹೆಮ್ಮೆ ಅನಿಸುತ್ತದೆ. ನಿಮ್ಮಂಥ ಗುಣವಂತ ಹಿರಿಯ ವಿದ್ಯಾರ್ಥಿಗಳ ತಂಡ ಪಡೆದ ಈ ನಮ್ಮ ಸೇಂಟ್ ಮೇರಿ ಸಂಸ್ಥೆ ನಿಜವಾಗಿಯೂ ಧನ್ಯ. ಹಾಗೂ ನಮ್ಮ ಶಾಲೆಗೆ ಬರುತ್ತಿರುವಂಥ ವಿದ್ಯಾರ್ಥಿಗಳು ನಿಜವಾಗಿ ಅದೃಷ್ಟ ಮಾಡಿದ್ದಾರೆ ಎಂದು ನನಗನಿಸ್ತದೆ. ಇಂದಿನ ಸುವರ್ಣ ಸಂಭ್ರಮ, ಪುನರ್ಮಿಲನ ಹಾಗೂ ಗುರುವಂದನಾ ಕಾರ್ಯಕ್ರಮದ ಸವಿ ನೆನಪಿಗಾಗಿ ಇಂದು ಉದ್ಘಾಟನೆಗೊಂಡಂತಹ ನೂತನ ಧ್ವಜಸ್ತಂಭ ನಿಮ್ಮ ಅಮೂಲ್ಯ ಅವಿಸ್ಮರಣೀಯ ಧ್ವನಿಯಾಗಿದೆ. ನೀವು ನಮ್ಮ ಶಾಲೆಯ ಬೆಳವಣಿಗೆಗಾಗಿ ನೀಡುತ್ತಿರುವ ಸಹಾಯ ಸಹಕಾರ ಅಷ್ಟಲ್ಲದೆ ಆಗಾಗ್ಗೆ ನಮ್ಮ ಶಾಲೆಗೆ ಭೇಟಿ ನೀಡಿ ವಿವಿಧ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿರುವುದು ನಿಮ್ಮ ಉದಾರತೆಯ ಕನ್ನಡಿಯಾಗಿದೆ. ಈ ಸುಸಂದರ್ಭದಲ್ಲಿ ನಮ್ಮ ಸಂಸ್ಥೆ ಅರ್ಸುಲೈನ್ ಫ್ರಾನ್ಸಿಸ್ಕನ್ ವಿದ್ಯಾಸಂಸ್ಥೆಯ ಪರವಾಗಿ ನಿಮ್ಮೆಲ್ಲರನ್ನು ಅಭಿನಂದಿಸಿ ಶುಭವನ್ನು ಕೋರಿ ವಂದನೆಗಳನ್ನು ಸಲ್ಲಿಸ್ತೇನೆ. 50 ವರ್ಷಗಳ ನಂತರ ಮೊದಲ ಬಾರಿಗೆ ಇಷ್ಟೊಂದು ಅದ್ಭುತವಾದ, ಸುಂದರವಾದ, ಮನಮುಟ್ಟುವ ಆದರ್ಶ ಪ್ರೇರಣಾ ಕಾರ್ಯಕ್ರಮವನ್ನು ನೀವು ಆಯೋಜಿಸಿರುವುದು ನಿಜವಾಗಿಯೂ ಶ್ಲಾಘನೀಯ. ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ಯಶಸ್ಸಿಗೆ ಶ್ರಮಿಸಿದಂತಹ ಪ್ರತಿಯೊಬ್ಬರಿಗೂ ನನ್ನ ಅಭಿನಂದನೆಗಳು ಹಾಗೂ ವಂದನೆಗಳು. ನಮ್ಮ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರು ಒಂದು ಕಡೆ ಹೇಳ್ತಾರೆ, former students should strengthen their former institutions. ಅಂತೆಯೇ ಮುಂದಿನ ದಿನಗಳಲ್ಲಿಯೂ ನಿಮ್ಮ ಸಹಾಯ, ಸಹಕಾರ, ಸಲಹೆ ಸದಾ ನಮ್ಮ ಸಂಸ್ಥೆಯೊಂದಿಗಿರಲಿ ಎಂಬುದಾಗಿ ನಾನು ಆಶಿಸುತ್ತೇನೆ. Dear friends, the happiness you feel when you meet your old friends and the teachers is really priceless. May it always grow and become a source of overflowing joy and happiness to each one of you. Once again, my hearty congratulations, and I wish you good luck and a good day. And I pray for God's choicest blessings on you, on your family, and on all your activities. ಅವಕಾಶಕ್ಕಾಗಿ ಧನ್ಯವಾದಗಳು.
ಈ ವಿಶೇಷವಾದ ಸಂದರ್ಭಕ್ಕೆ ಜೊತೆಯಾಗಿ ಈ ಕಾರ್ಯಕ್ರಮದ ಗೌರವವನ್ನು ಹೆಚ್ಚಿಸಿದ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ವಂದನೀಯ ಸಿಸ್ಟರ್ ಅನ್ನಿ ಸಿಜಿ ಇವರಿಗೆ ಎಲ್ಲ ವಿದ್ಯಾರ್ಥಿಗಳ, ಹಿರಿಯ ವಿದ್ಯಾರ್ಥಿಗಳ ಪರವಾಗಿ ಶ್ರೀಮತಿ ಅನ್ಸಿಲಾ ಮೇಡಮ್ ಅವರು ಹಾಗೂ ರಾಘವೇಂದ್ರ ಸರ್ ಅವರು ಒಂದು ನೆನಪಿನ ಕಾಣಿಕೆಯನ್ನು ಕೊಟ್ಟು ಗೌರವಿಸ್ತಾ ಇದ್ದಾರೆ. ಈ ಎಲ್ಲ ಕಾರ್ಯ
ತೀರ್ಥಹಳ್ಳಿಯ ಉತ್ತಮವಾದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಿಸಲು ನಮ್ಮ ಲೈವ್ ತೀರ್ಥಹಳ್ಳಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿರಿ.